ಹಾಯ್, ಹಲೋ, ನಮಸ್ತೆ. Zee Kannada News ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನಿಮ್ಗೆ ಗೊತ್ತೇ ಇದೆ, ravi basrur ಸಂಗೀತ ಅಂತ ಹೇಳಿದ್ರೆ ಎಂಥವರು ಕೂಡ ಎದ್ದು ನಿಲ್ಲಬೇಕು ಅಂತಹ ಒಂದು ಸಂಗೀತವನ್ನ ಕೊಡುವಂತಹ ವ್ಯಕ್ತಿ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ಬೋದು. ಬರೀ ಕರ್ನಾಟಕ ಅಷ್ಟೇ ಅವ್ರದ್ದು ಪ್ರತಿಭೆ ನಿಂತಿಲ್ಲ, ಎಲ್ಲೆಡೆ ಒಂಥರ ಗ್ಲೋಬಲ್ ಅಂತಾನೆ ಹೇಳ್ಬೋದು. ಅವರ ಮ್ಯೂಸಿಕ್ ಅನ್ನ ಇಷ್ಟಪಡದವರೇ ಯಾರೂ ಇಲ್ಲ. ಇದೀಗ ಒಂದು ಅದ್ಭುತವಾದ ಸಿನಿಮಾ ವಿಕ್ರಮಾರ್ಕ ಅಹೋ ವಿಕ್ರಮಾಂಕ ಅಹೋ ವಿಕ್ರಮಾಂಕ ಅನ್ನೋ ಸಿನಿಮಾ ಕೂಡ ಮ್ಯೂಸಿಕ್ ಮಾಡಿದ್ರೆ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಗೊತ್ತೇ ಇದೆ ನಿಮ್ಗೆ, ಮಾರ್ಟಿನ್ ಆಗಿರ್ಬೋದು, ಸಲಾರ್ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಇವೆಲ್ಲ ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿದಂಥವ್ರು. ಸೊ ನಂಗೆ ಒಂದು ಆಪರ್ಚುನಿಟಿ ಸಿಕ್ಕಿದೆ ಅವ್ರನ್ನ ಮಾತಾಡಿಸುವಂಥದ್ದು, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್? ಸ್ಮೈಲಲ್ಲೇ ಎಲ್ಲ ಉತ್ತರ ಇರುತ್ತೆ ಅಂತ ಅನ್ಸುತ್ತೆ. ಆ ಸ್ಮೈಲಲ್ಲೇ ಒಂದು ಸಕ್ಸಸ್ ಕಾಣಿಸ್ತಾ ಇದೆ ಸರ್. ಎಷ್ಟು ಖುಷಿ ಇದೆ ಸರ್? ನಾನು ನೋಡ್ತಾ ಇದ್ದೆ ನಿಮ್ಮನ್ನ ಹೀರೋ ರೇಂಜ್ಗೆ ಜನ ಪ್ರೀತಿ ಕೊಡ್ತಾ ಇದ್ದಾರೆ, ಸೆಲ್ಫಿಗಳು ತಗೊಳ್ತಾ ಇದ್ದಾರೆ. ಎಷ್ಟು ಖುಷಿ ಇದೆ ಸರ್?
ಖಂಡಿತ ಈ ಇದೆಲ್ಲವೂ ಎಲ್ಲೋ ತಂದೆ ತಾಯಿಗಳ ಆಶೀರ್ವಾದ ಅಷ್ಟೇ.
ಹ್ಮ್
ಆ, ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಮ್
ಸೊ ಅದಕ್ಕೆ ಸರಿಯಾಗಿ ಏನೆಲ್ಲ ಬರುತ್ತೆ ಅದನ್ನ ದೇವ್ರ ಕಾಲಡಿ ಮುಂದೆ ಹೋಗ್ತಾ ಇರ್ಬೇಕು.
ಓಕೆ, ಕರ್ನಾಟಕದ ಕುಂದಾಪುರದವರು. ಸೊ ಈಗ kannada ಎಲ್ಲ ಎಲ್ಲಾ ಭಾಷೆಗಳಲ್ಲೂ ಕೂಡ ಬಹು ಬೇಡಿಕೆಯ ಸಂಗೀತ ನಿರ್ದೇಶಕ ಅಂತ ಹೇಳ್ಬೋದು. ಒಂದು ಅದ್ಭುತವಾದ ಸಿನಿಮಾ ಅಹೋ ವಿಕ್ರಮಾಂಕಗೂ ಕೂಡ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಏನ್ ಹೇಳೋದಕ್ಕೆ
ಇಲ್ಲ, ಇದೊಂದು ಆ, ಅಂದ್ರೆ ಆಲ್ರೆಡಿ ನೋಟೆಡ್ ಏನು ಆಕ್ಟರ್ ಅವರು ಒಂದು ಹೊಸ ಪ್ರಯತ್ನ ಜೊತೆಗೆ ಬಂದರು, ಅಪ್ರೋಚ್ ಆಗೋದು.
ಹ್ಮ್
ಅವರ ಅಪ್ರೋಚಿಂಗ್ ರೀತಿ ನಮ್ಗೆ ಇಷ್ಟ ಆಯಿತು.
ಹ್ಮ್
ಅದಾದಮೇಲೆ ಡೇ ಬೈ ಡೇ ಅವ್ರ ಸಿನಿಮಾಕ್ಕೋಸ್ಕರ ಮಾಡ್ತಿರುವಂಥ ಇಂಪ್ರೂವ್ಮೆಂಟ್ಗಳು, ಅದಾದಮೇಲೆ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಹೇಳಿದವಾಗ ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥ ರೀತಿ, ಇವೆಲ್ಲವೂ ಎಲ್ಲೋ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೆ ಅನ್ನೋ ಒಂದು ಅನ್ನೋ ರೀತಿ ಇತ್ತು.
ಹ್ಮ್ ಹ್ಮ್
ಬಟ್ ಈ ಮಟ್ಟಕ್ಕೆ ಎಲ್ಲರನ್ನ ಅಪ್ರೋಚ್ ಆಗಿ ಮಾಡಿರೋದು ಖುಷಿ ಕೊಡ್ತು. ಅಂದರೆ ಪ್ರತಿ ಸಿನಿಮಾವು ಇದೇ ರೀತಿ ಬ- ಮಾತಾಡೋ ಥರ ಆಗಬೇಕು, ಪ್ರತಿ ಸಿನಿಮಾವು ಇದೇ ಇದೇ ರೀತಿಯ ಹೋರಾಟಗಳು ನಡೀಬೇಕು. ಆಗಲೇ.
ಎಷ್ಟು ಸಿನಿಮಾಗಳು ಈಗ ಕೈಯಲ್ಲಿದೆ ಸರ್? ಪ್ರೆಸೆಂಟ್ ಎಷ್ಟು ಕೈಯಲ್ಲಿದೆ
ಎಲ್ಲ ಲ್ಯಾಂಗ್ವೇಜಸ್ ಎರಡೆರಡು ಸಿನಿಮಾಗಳು ಮಾಡ್ತಾರೆ.
ಅಷ್ಟೇ ಸರ್. ಇದೀಗ ಮಾರ್ಟಿನ್ಗೂ ನೀವೇ ಹಿಂದೆ ಮ್ಯೂಸಿಕ್ ಇದೆ, ಈಗ ಆಲ್ರೆಡಿ
ಮ್ಯೂಸಿಕ್ ಮಾಡ್ತಾ ಇರೋದು ಮ- ಮಣಿ ಸರ್ ಮಾಡ್ತಾರೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾತ್ರ.
ಸರ್, ಅದು ಕೂಡ ಈಗ ನೋಡಿ ಟ್ರೈಲರ್ ಅಲ್ಲೂ ಕೂಡ ದೊಡ್ಡ ಮಟ್ಟದ ಸೌಂಡ್ ಆಗಿದೆ. ಬರೀ ನಮ್ಮ ಇಂಡಿಯಾ ಅಲ್ಲ, ಹೊರಗಡೆ ಕೂಡ ಸೌಂಡ್ ಮಾಡಿದೆ. ಎಷ್ಟು ಖುಷಿ ಇದೆ ಸರ್?
ಖಂಡಿತ ಹೌದು. ಪ್ರಯತ್ನಗಳು ಬ- ಪ್ರತಿ ಸಲವೂ ಈಗ ಪ್ರೀವಿಯಸ್ ಸೌಂಡ್ಗಳನ್ನೆಲ್ಲ ಬಿಟ್ಟು ಮಾರ್ಟಿನಲ್ಲಿ ಬೇರೆ ಥರ ಟ್ರೈ ಮಾಡಿದ್ವಿ. ಆ ಪ್ರತಿ ಸಲಕ್ಕೂ ಆ ಅಪ್ರಿಸಿಯೇಷನ್ ಸಿಕ್ಕಿದವಾಗ ಖುಷಿ ಆಗುತ್ತೆ. ಓಕೆ, ನಾವು ಏನೇ ಒಂದು ಹೊಸದನ್ನ ಅಥವಾ ಹೊಸತನ್ನ ಕೊಟ್ಟಾವಾಗಲೂ ಅದಕ್ಕೊಂದು ಅಪ್ರಿಸಿಯೇಷನ್ ಸಿಕ್ಕಿದ್ರೆ ನಮ್ಗೆ ಇನ್ನೊಂದಿಷ್ಟು ಹೆಜ್ಜೆಗಳು ಹಾಕ್ಲಿಕ್ಕೆ ದಾರಿ ಸಿಗುತ್ತೆ. ಆ ರೀತಿಯಲ್ಲಿ ತುಂಬ ಖುಷಿ ಕೊಟ್ಟಿದೆ.
ಸರ್, ಸಕ್ಸಸ್ ಅಂತ ಬಂದಾಗ ನಾವೆಲ್ಲ ಹಿಗ್ಗುತ್ತೀವಿ, ಕಣ್ಣೇ ಕಾಣಲ್ಲ ರೇಂಜ್ ಇರ್ತೇವೆ. ನೀವು ಹೇಗೆ ಎಷ್ಟು ಇಷ್ಟು ಸಕ್ಸಸ್ ಕಂಡ್ರು ಕೂಡ ನಿಮ್ಮಲ್ಲಿ ಈ ಒಂದು ಮುಗ್ಧತೆ, ಈ ಒಂದು ಸಿಂಪ್ಲಿಸಿಟಿ ಇರೋದಕ್ಕೆ ಹೇಗ್ ಸಾಧ್ಯ ಸರ್? ಯಾರ್ ಸ್ಫೂರ್ತಿ ಅಂತ ಹೇಳಿ?
ಇಲ್ಲ, ಇದು ಯಾವುದು ನಮ್ದಲ್ಲ, ನನ್ಗೆ ಗೊತ್ತಿದ್ದಂಗೆ.
ಹ್ಮ್ ಹ್ಮ್
ಸೊ ಸಂಗೀತದ ಗೊತ್ತಿಲ್ಲ ನನಗೆ.
ಹ್ಮ್
ಸೊ ಈ ಮಟ್ಟಕ್ಕೆ ನಡೀತಾ ಇದೆ ಅನ್ನೋದು ಯಾವುದೋ ಒಂದು ಶಕ್ತಿ ನಡೆಸ್ತಾ ಇದೆ. ಸೊ ಎಲ್ಲ ಕಡೆ ಹೇಳ್ದಂಗೆ ನಾನೊಂದು ಟ್ಯಾಪ್ ಅಷ್ಟೇ, ವಾಟರ್ ಹೋಗೋ ಬರ್ತಿಲ್ಲ, ಗೊತ್ತಿಲ್ಲ. ಅದು ಬರೋ ತನಕ ಭಗವಂತ ಇನ್ನು ಸರ್ವ್ ಮಾಡು ಅಂತ ಕೊಟ್ಟಿದ್ದಾನೆ. ಸೊ ಸರ್ವ್ ಮಾಡೋದು ನನ್ನ ಕೆಲಸ, ಸರ್ವ್ ಮಾಡಿ ಹೋಗ್ತಾ ಇರ್ತೀನಿ.
ತಾಯಿ ಅಂದ್ರೆ ನಿಮ್ಗೆ ಬಹಳ ಇಷ್ಟ, ಅಂತಹ ಸಿನಿಮಾಗಳೇ ನಿಮ್ಮನ್ನ ಹೆಚ್ಚು ಉಳ್ಕೊಂಡಿದೆ. ಕೆ ಜಿ ಎಫ್ ಅಂತ ಬಂದಾಗಲೂ ಕೂಡ ತಾಯಿ ಸೆಂಟಿಮೆಂಟ್ ಆ ಸಾಂಗ್ ಆಗಿರ್ಬೋದು, ಅದೆಲ್ಲ ಅದು ಜನರಿಗೆ ಇನ್ನೂ ರೀಚ್ ಆಗಿದೆ. ಇವತ್ತು ಕೂಡ ಕೇಳ್ತಾ ಇದ್ರೆ ಮತ್ತೆ ಮತ್ತೆ ಕೇಳೋಣ ಅನ್ನೋ ಲೆವೆಲ್ಗೆ ಇದೆ ಸರ್. ನಿಮ್ಮ ತಾಯಿಯನ್ನ ಈ ಸೀನ್ಸ್ ಮತ್ತೆ ನೆನಪಾಗಿರ್ಬಹುದಾ? ಅಂಡ್ ಈ ಸಿನಿಮಾದಲ್ಲೂ ಕೂಡ ತಾಯಿ ಸೆಂಟಿಮೆಂಟ್ ಇದೆ ಅಂತ ಕೇಳ್ಪಟ್ವಿ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಈ ಸಂದರ್ಭದಲ್ಲಿ ನಿಮ್ಮ ತಾಯಿಯ ಬಗ್ಗೆ, ತಾಯಿ ಪ್ರೀತಿಯ ಬಗ್ಗೆ, ನೀವು ಅವ್ರ ಮೇಲೆ ಇರುವಂತಹ ಗೌರವದ ಬಗ್ಗೆ?
ಖಂಡಿತ ಎಲ್ಲರೂ ಅವ್ರವ್ರ ತಾಯಿನ ತುಂಬ ಇಷ್ಟಪಡ್ತಾರೆ. ನಾವು ಚಿಕ್ಕ ವಯಸ್ಸಿಂದ ಬೆಂಗಳೂರಿಗೆ ಬರೋ ತನಕನೂ ತಾಯಿ ಸೆರಗಲ್ಲೇ ಆ ಹಾಡು, ನೀವು ಹಾಡು ಏನು ಕೇಳಿರ್ತೀರ ಅವೆಲ್ಲ ಅಲ್ಲಿಂದ ಇನ್ಸ್ಪೈರ್ಗಳು.
ಹ್ಮ್
ಬಟ್ ಎಲ್ಲ ನನ್ನ ನನಗಿಂತ ಕಷ್ಟಪಟ್ಟವ್ರು ಇದ್ದಾರೆ, ನನಗಿಂತ ಶ್ರಮ ಪಟ್ಟವರು ಇದ್ದಾರೆ. ಸೊ ಅದೇ ಯಾವುದೋ ಒಂದು ವೇದಿಕೆ ಹೇಳೋದು ನೆನಪು ನನಗೆ. ಎಲ್ಲರ ಹತ್ರ ಟ್ಯಾಲೆಂಟ್ ಇದೆ, ravi basrur ಒಬ್ಬರ ಹತ್ರ ಅಂತ ಅಲ್ಲ, ಎಲ್ಲರ ಹತ್ರ ಟ್ಯಾಲೆಂಟ್ ಇದೆ.
ಚೇತನ್.
ಸೊ ಅದಕ್ಕೆ ಬೆಳಕು ಸಿಗುವಂಥ ಟೈಮ್ ಬರಬೇಕು, ಆ ಬೆಳಕು ಕೊಡುವಂಥ ಮನಸ್ಥಿತಿಗಳು ಬರಬೇಕು. ಸೊ ನ್ಯಾಷನಲ್ ಜಿಯೋಗ್ರಫಿ ಹೋಗಿ ಒಂದು ಏನು ಇರುವೆನ ಹೋಗಿ ಝೂಮ್ ಹಿಡಿಯೋ ತನಕ ಆ ಇರುವೆ ಯಾವುದಂತ ಗೊತ್ತಿಲ್ಲ ಜನರಿಗೆ ಹಾಗೆ.
ಹ್ಮ್ ಹ್ಮ್
ಸೊ ಆ ಬೆಳಕು ಹಿಡಿಯೋರು ಅದನ್ನ ಈಗ ನೀವು ಬಂದು ನನಗೆ ಲೈಮ್ ಲೈಟ್ ಕೊಟ್ರಿ ಹಂಗೆ.
ಹ್ಮ್
ಸೊ ಇದು ಪ್ರತಿಯೊಬ್ಬರ ಜೀವನಕ್ಕೂ ಒಂದು ಟೈಮ್ ಬರುತ್ತೆ. ಆ ಟೈಮ್ ಬರೋ ತನಕ ನಾವು ಅದಕ್ಕೋಸ್ಕರ ಬ ಬದುಕಬಾರ್ದು. ನಮ್ದು ಏನಿದೆ ಮಾಡ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ಅದು ಬ ಬಟ್ ಲೈಟ್ ಬರೋ ಟೈಮ್ ಲೈಟ್ ಬರುತ್ತೆ, ಲೈಟ್ ಫೇಡ್ ಔಟ್ ಆಗುತ್ತೆ, ಇನ್ನೊಬ್ಬನಿಗೆ ಬೇಕಾಗುತ್ತೆ, ಅವ್ನು ತಗೊಳ್ಳುತ್ತೆ.
ಸರ್, ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಮನೆಗೆ ಮನೆಯವ್ರಿಗೆ ಟೈಮ್ ಕೊಡೋಣ ಆಗ್ಲೂ ಕೂಡ ಕೇಳ್ತಾ ಇದ್ದೆ, ಮನೆಯವ್ರಿಗೆ ಟೈಮ್ ಕೊಡಲ್ಲ, ಬರೀ ಅಲ್ಲೇ ಇರ್ತಾರೆ ಅಲ್ಲೇ ಇರ್ತಾರೆ, ಒಂದು ಕಿರಿಕಿರುತ್ತೆ. ನಿಮ್ಮ ಮನೇಲಿ ನಿಮ್ಮ ಇದೆಲ್ಲ ಅಬ್ಸರ್ವ್ ಮಾಡಿದ್ದೆ ನಾನು, ಯಾವ್ಯಾವ ಇಂಟರ್ವ್ಯೂಗಳಲ್ಲಿ ನೀವು ಹೇಳ್ಕೊಂಡಿದ್ದೀರಾ, ಪಾಠಶಾಲೆ ಇದೆ, ನಿಮ್ಮ ಅಣ್ಣ ಎಷ್ಟೋ ಸ್ಟೂಡೆಂಟ್ಗಳಿದ್ದಾರೆ, ಎಷ್ಟೋ ಜನಕ್ಕೆ ಬದುಕು ಕಲ್ಪಿಸ್ಕೊಟ್ಟಿದ್ದೀರಾ. ಹೇಗ್ ಮನೆಯವ್ರಿಗೆಲ್ಲ ಟೈಮ್ ಕೊಡ್ತೀರಾ?
Thank you.
ಅಂಶಕ್ಕೆ ಕಿರಿಕ್ ಏನಾರು ಆಗುತ್ತಾ?
ಇಲ್ಲ, ಅವರು ಅದೇ ಆ್ಯಂಗಲ್ ಅವರು ಅದೇ ಆ್ಯಂಗಲಲ್ಲೇ ಇರೋದ್ರಿಂದ ಅದಾದ್ಮೇಲೆ ಪ್ರತಿ ಯಾರೇ ಸಕ್ಸಸ್ ನೋಡಲಿ ಅದ್ರ ಹಿಂದೆ ಹೆಣ್ಣಿಂದ ಒಂದು ಪಾತ್ರ ಅದು ಮೇಜರ್ ಆಗಿದ್ದೇ ಇರುತ್ತೆ.
ಹಾ.
ನನ್ನ ಜೀವನದಲ್ಲೂ ಅಷ್ಟೇ, ನನ್ನ ನನ್ನ ಹೆಂಡತಿ ಆಗಿರಲಿ, ನನ್ನ ಮಕ್ಕಳಾಗಿರಲಿ, ನನಗೆಲ್ಲೂ ಇವತ್ತು ತನಕ ನಾನು ಮದುವೆ ಆಗಿ ಮಕ್ಕಳಾಗಿದೆ ಈ ರೀತಿಯಲ್ಲಿ ಇದ್ದೀನಿ, ನಾನು ಹಿಂಗೆ ಇರಬೇಕು ಅನ್ನೋ ಥರದಲ್ಲಿ ಬದುಕ್ತಾ ಇಲ್ಲ.
ಹ್ಮ್
ಸೊ ಇರೋಷ್ಟು ದಿನಗಳು ಏನು ಮಾಡಬೇಕು, ಏನೆಲ್ಲ ಪ್ಲ್ಯಾನ್ಗಳಿದೆ ಭಗವಂತ ಆಯಾ ಟೈಮಿಗೆ ಕೊಡ್ತಾ ಇರ್ತಾನೆ ಇನ್ಪುಟ್, ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾ ಹೋಗ್ತಾ ಇರಬೇಕು.
ಹ್ಮ್ ಓಕೆ,
ಸೊ ಅದು ವೆದರ್ ಅದು ಸಕ್ಸಸ್ ಫೇಲ್ಯೂರ್, ಸಕ್ಸಸ್ ಫೇಲ್ಯೂರ್ ನೋಡ್ಕೊಂಡ್ರೆ ನಾನು ಊಟ ಮಾಡೋಕ್ಕಾಗಲ್ಲ.
ಹೌದು
ಸಕ್ಸಸ್ ಫೇಲ್ಯೂರ್ ಒಂದು ಹೊತ್ತಿನ ಊಟ ಅಷ್ಟೇ.
ಸರ್, ಏನಾದ್ರು ನಟನೆಗೆ ಏನಾದ್ರು ಕಾಲಿಡುವಂತ ಚಾನ್ಸಸ್ ಇದೆಯಾ? ನಿಮ್ಮ ಲುಕ್ ಎಲ್ಲ ನೋಡ್ತಿದ್ರೆ, ನಿಮ್ಮ ಸ್ಟೈಲ್ ಎಲ್ಲ ನೋಡ್ತಾ ಇದ್ರೆ ಒಂದೊಂದ್ ದಿನ ಮತ್ತೆ ravi basrur ಅವರು ಆಕ್ಟಿಂಗ್ ಇಳಿಯುವಂತ ಲಕ್ಷಣಗಳು ಕಾಣಿಸ್ತಾ ಇದೆ ನಮಗೆ. ನೀವೇನಾದ್ರು ಹೇಳ್ತೀರಾ ಎಕ್ಸ್ಕ್ಲೂಸಿವ್ ಆಗಿ ಅಂತ ಹೇಳಿ?
ಯಾವುದು ನಾನು ಪ್ಲ್ಯಾನ್ ಯಾವುದು ಪ್ಲ್ಯಾನ್ ಇಟ್ಕೊಂಡು ಬರೋದಿಲ್ಲ. ಆಲೋಚನೆ ಬಂದ್ಮೇಲೆ ಮಾತ್ರ ಅದನ್ನು ನಿಲ್ಸೋದು.
ಓಕೆ
ನನ್ನ ಜೀವನದಲ್ಲಿ ಟೇಕ್ ಆ್ಯಕ್ಷನ್ ತುಂಬ ಇಂಪಾರ್ಟೆಂಟ್.
ಸರ್, ಈಗ K G F time Yash ಅವ್ರ ಬಗ್ಗೆ ಏನಾದ್ರು ಎಲ್ಲೂ ಹೇಳದಂತ ವಿಚಾರ ಏನಾದ್ರು ಹಂಚ್ಕೊಳ್ಬಹುದು, ಒಂದು ಖುಷಿಯ ವಿಚಾರ ಏನಾದ್ರು ಅವ್ರ ಬಗ್ಗೆ, ಅವ್ರ ಟ್ಯಾಲೆಂಟ್ ಬಗ್ಗೆ ಏನಾದ್ರು
ಇಲ್ಲ, ಅವ್ರು ಬೆಳೀತಿರೋ ರೀತಿ ನೋಡಿದ್ರೆ ಖುಷಿ ಪಡಲೇಬೇಕು, ಮತ್ತೆ ಇನ್ನೇನು.
ಅಷ್ಟೇ ಸರ್.
ಖಂಡಿತ
ಫೈನಲಿ ಮೂವತ್ತಕ್ಕೆ ನಿಮ್ಮ ಸಿನಿಮಾ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ, ರಿಲೀಸ್ ಆಗ್ತಾ ಇದೆ. ಕನ್ನಡಿಗರಿಗೆ ಬನ್ನಿ ಥಿಯೇಟರ್ ಸಿನಿಮಾ ನೋಡಿ ಅಂತ ಹೇಳಿದ್ರೆ ಏನ್ ಹೇಳ್ತೀರಾ?
ಖಂಡಿತ ಎಲ್ಲ ಸಿನಿಮಾಗಳಿಗೂ ಕೊಟ್ಟಂಥ ಸಪೋರ್ಟ್ ರೀತಿನೇ ಈ ಸಿನಿಮಾಗೂ ಕೊಡಿ.
kannada ಸಿನಿಮಾಗಳು ಥಿಯೇಟ್ರಲ್ಲಿ ಬಂದು ನೋಡುವಂಥ ಇದಾಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೇವರೆಲ್ಲರಿಗೂ.
Sir, thank you so much, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.